ಬೆಂಗಳೂರಿನಲ್ಲಿ ಎದೆ ಜಲ್ಲೆನಿಸುವಂತಹ ಡೆಡ್ಲಿ ಅಪಘಾತ ಆಗಿದೆ. ರಸ್ತೆಯಲ್ಲಿ ನೋಡ್ ನೋಡ್ತಿದ್ದಂತೆ ಜೀಪ್ ಮೇಲೆ ಟಿಪ್ಪರ್ ಒಂದು ಪಲ್ಟಿ ಆಗಿಬಿಟ್ಟಿದೆ. ಈ ಭಯಾನಕ ಅಪಘಾತದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂತದ್ದು. ಹುಳಿಮಾವು ಜಂಕ್ಷನ್ನಲ್ಲಿ ರಣಭೀಕರ ಅಪಘಾತ ಆಗಿದೆ. ಬೆಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ ಇದು. ರಸ್ತೆಯಲ್ಲಿ ನೋಡ್ ನೋಡ್ತಿದ್ದಂತೆ ಜೀಪ್ ಮೇಲೆ ಟಿಪ್ಪರ್ ಪಲ್ಟಿ ಆಗ್ಬಿಟ್ಟಿದೆ. ಇನ್ನು ಈ ಭಯಾನಕ ಅಪಘಾತದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಹುಳಿಮಾವು ಜಂಕ್ಷನ್ನಲ್ಲಿ ಅಪಘಾತ ನಡೆದಿರೋದು. ಪವಾಡ ಸದೃಶ್ಯದಂತೆ ಪಾರಾಗಿಬಿಟ್ಟಿದ್ದಾರೆ ಜೀಪಿನ ಚಾಲಕ. ಬಿಎಂಟಿಸಿ ಬಸ್ಗೆ ಡಿಕ್ಕಿ ಆಗುವುದನ್ನ ತಪ್ಪಿಸಿದ್ದಾರೆ ಟಿಪ್ಪರ್ ಚಾಲಕ. ಕೂದಲೆಳೆಯ ಅಂತರದಲ್ಲಿ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದೀವಿ ನೋಡಿ, ಬಿಎಂಟಿಸಿ ಬಸ್ನಲ್ಲಿದ್ದವರು ಪಾರಾಗಿದ್ದಾರೆ ಜಸ್ಟ್ ಸ್ವಲ್ಪದ್ರಲ್ಲೇ. ಇದು ಸದ್ಯ ಈಗ ಟಿಪ್ಪರ್ ಚಾಲಕ ಶ್ರೀನಾಥ್ ಮೇಲೆ ಎಫ್ಐಆರ್ ಅನ್ನ ದಾಖಲು ಮಾಡಿಕೊಂಡಿದ್ದಾರೆ. ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ನೋಡಿ ಈ ಡೆಡ್ಲಿ ಆಕ್ಸಿಡೆಂಟ್ನ ದೃಶ್ಯ ಹೇಗಾಯ್ತು ಅಂತ. ಏಕಾಏಕಿಯಾಗಿ ಬಿದ್ದು ಸಂಪೂರ್ಣವಾಗಿ ನೋಡಿ ಜಖುಮಾಗಿದೆ ಅಲ್ಲಿ ಬೀಳ್ತಿದ್ದಂತೆ. ನಿಜಕ್ಕೂ ಎದೆ ಜಲ್ ಅನ್ಸುತ್ತೆ ಈ ದೃಶ್ಯ ನೋಡ್ತಾ ಇದ್ರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್ಣ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚರಣ್ಣ, ಎಷ್ಟೊತ್ತಿಗೆ ಅಪಘಾತ ಆಯ್ತು? ಅಪಘಾತದಲ್ಲಿ ಈ ಯಾರಿಗಾದ್ರೂ ಏನೇನು ಆಯ್ತಾ? ಸದ್ಯ ಏನ್ ಕ್ರಮ ತೆಗೆದುಕೊಂಡಿದ್ದಾರೆ?
ಎಸ್ ಅಖಿಲೇಶ್, ಪ್ರಮುಖವಾಗಿ ಹುಳಿಮಾವು ಜಂಕ್ಷನ್ ನಲ್ಲಿ ಆಗಸ್ಟ್ ಹದಿನೈದು ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ಈ ಒಂದು ಘಟನೆ ನಡ ಸಂಭವಿಸಿರುವಂತದ್ದು. ಪ್ರಮುಖವಾಗಿ ಹುಳಿಮಾವಿಗೆ ಬರ್ತಾ ಇದ್ದಂತಹ ಕಲ್ಲು ತುಂಬಿದ ಲಾರಿ ಏನಿತ್ತು ಇದು ಪ್ರಮುಖವಾಗಿ ವೇಗವಾಗಿ ಬರ್ತಾ ಇತ್ತು. ಈ ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಆ ಅಪಘಾತಕ್ಕೆ ಈಡಾಗಿರುವಂತದ್ದು. ಸಂಪೂರ್ಣವಾಗಿ ರಸ್ತೆಗೆ ಮೇ ಅಡ್ಡಲಾಗಿ ಉರುಳಿರುವಂತದ್ದು. ಏನು ವಾಹನ ಉರುಳಿದ ರಭಸಕ್ಕೆ ಆ ಅಕ್ಕಪಕ್ಕದಲ್ಲಿದ್ದಂತಹ ಮಹೀಂದ್ರ ಜೀಪ್ ಮತ್ತೆ ಒಂದು ಕಾರ್ಗೆ ಕೂಡ ಡ್ಯಾಮೇಜ್ ಆಗಿರುವಂತದ್ದು. ಮತ್ತೆ ಗಾಡಿಯ ಒಳಭಾಗದಲ್ಲಿದ್ದಂತಹ ಚಾಲಕ ಮತ್ತೆ ಕ್ಲೀನರ್ಗೆ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿರುವಂತದ್ದು. ಪ್ರಮುಖವಾಗಿ ಈ ಒಂದು ದೃಶ್ಯವನ್ನ ನೋಡ್ತಿದ್ರೆ ಒಂದು ಕಡೆಯಲ್ಲಿ ಎದೆ ಜಲ್ಲನ್ನತ್ತೆ. ಯಾಕಂತ ಹೇಳಿದ್ರೆ ವೇಗವಾಗಿ ಬಂದು ಆ ಟಿಪ್ಪರ್ ಏಕಾಏಕಿಯಾಗಿ ಉರುಳುತ್ತೆ. ಅದಾದ ಬಳಿಕ ಅದೇ ಒಂದು ರಸ್ತೆಯ ಪಕ್ಕದಲ್ಲೇ B M T C bus ಕೂಡ ಜಸ್ಟ್ ಮಿಸ್ ಅನ್ನುವಂತೆ ಪಾಸ್ ಆಗುತ್ತೆ. ಇನ್ ಕೇಸ್ ಏನಾದ್ರೂ ಆ ಲಾರಿ B M T C ಬಸ್ಗೆ ಗುದ್ದಿದ್ರೆ ಅಥವಾ ಬಸ್ನ ಮೇಲೆ ಉರುಳಿದ್ರೆ ಸಾವಿರಾರು ಪ್ರ ನೂರಾರು ಪ್ರಯಾಣಿಕರಿಗೆ ಜೀವಕ್ಕೆ ಅಪಾಯ ಆಗ್ತಾ ಇತ್ತು.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯಗಳು ಆಗಿಲ್ಲ. ಆದ್ರೆ ಒಂದು ಕಡೆಯಲ್ಲಿ ಪ್ರಮುಖವಾಗಿ ಏನು ಚಾಲಕನ ನಿರ್ಲಕ್ಷ್ಯತನ ಏನಿದೆ, ಮತ್ತೆ ಆತ ಡ್ರಿಂಕ್ಸ್ ಮಾಡಿದ್ದ ಅನ್ನುವಂತಹ ಒಂದಿಷ್ಟು ಆರೋಪಗಳು ಕೂಡ ಕೇಳಿ ಬಂದಿತ್ತು. ಈ ನಿಟ್ಟಿನಲ್ಲಿ ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಪ್ರಕರಣವನ್ನ ದಾಖಲು ಮಾಡಿಕೊಂಡಿರುವಂತದ್ದು, ಮತ್ತೆ ಚಾಲಕನ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಮತ್ತೆ ಚಾಲಕನ ಆ ಓನರ್ ಏನಿದ್ದಾರೆ ಆ ಓನರ್ ಅನ್ನ ಕರೆದು ವಿಚಾರಣೆಯನ್ನ ಮಾಡಿಸ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಅಪಘಾತಕ್ಕೆ ಪ್ರಮುಖ ಕಾರಣಗಳೇನು, ವಾಹನ ಕಂಡೀಷನ್ ನಲ್ಲಿ ಇತ್ತಾ ಅಥವಾ ಬ್ರೇಕ್ ಫೈಲ್ ಆಯ್ತಾ, ಈ ಇನ್ನಿತರ ತನಿಖೆಗಳೇನಿದೆ ಇದನ್ನ ಕೂಡ ನಡೆಸ್ತಾ ಇರುವಂತದ್ದು. ಸದ್ಯ ಈ ಒಂದು ಪ್ರಕರಣ ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಾಖಲಾಗಿರುವಂತದ್ದು.
ಹ್ಮ್ ಹ್ಮ್
ಪೊಲೀಸರು ಈ ಬಗ್ಗೆ ಹೆಚ್ಚಿನ ಒಂದು ತನಿಖೆ ಏನಿದೆ ಅದನ್ನ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಏನು ಡ್ಯಾಮೇಜ್ ಆಗಿರುವಂತಹ ತಾರ್ ಜೀಪ್ ಏನಿದೆ ಮತ್ತೆ ಅದರ ಜೊತೆಗೆ ಒಂದು ಪಿಕಪ್ ವಾಹನಕ್ಕೆ ಕೂಡ ಸಂಪೂರ್ಣವಾಗಿ ಡ್ಯಾಮೇಜ್ ಆಗಿರುವಂತದ್ದು. ಆ ವಾಹನದ ಚಾಲಕರು ಆ, ದೂರನ್ನ ಕೂಡ ನೀಡಿದ್ದಾರೆ. ಈ ಒಂದು ವಾಹನದ ಖರ್ಚು ವೆಚ್ಚಗಳನ್ನ ಅಂತ ಹೇಳಿದ್ರೆ ಆ ಗಾಡಿಗೆ ಆಗಿರುವಂತಹ ಡ್ಯಾಮೇಜ್ ಅನ್ನ ಸರಿಪಡಿಸಲಿಕ್ಕೆ ಖರ್ಚು ವೆಚ್ಚವನ್ನ ಲಾರಿ ಮಾಲೀಕನೇ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರು ದೂರನ್ನ ಕೂಡ ನೀಡಿರುವಂತದ್ದು.
ಹ್ಮ್ ಹ್ಮ್
ಇದ್ರ ಬಗ್ಗೆ ಈಗಾಗಲೇ ಚರ್ಚೆಗಳು ಕೂಡ ಶುರುವಾಗಿದೆ. ಕೊಡೋದಾ ಏನು ಎತ್ತ ಅನ್ನುವಂದ್ರ ಬಗ್ಗೆ ಒಂದಿಷ್ಟು ಚರ್ಚೆಗಳು ಕೂಡ ಶುರುವಾಗಿರುವಂತದ್ದು. ಒಟ್ಟಿನಲ್ಲಿ ಆ ಒಂದು ಅಪಘಾತ ಏನಾದ್ರೂ ಸ್ವಲ್ಪ ಒಂದು ಹತ್ತು ಸೆಕೆಂಡ್ ಮುಂಚಿತವಾಗಿ ಆಗಿದ್ರೆ ಬಿ ಎಂ ಟಿ ಸಿ ಯಲ್ಲಿದ್ದಂತಹ ಪ್ರಯಾಣಿಕರ ಜೀವಕ್ಕೆ ಕೂಡ ಅಪಾಯ ಆಗ್ತಾ ಇತ್ತು. ಆದ್ರೆ ಅದೃಷ್ಟವಶಾತ್ ಲಾರಿ ಗಂಭೀರ ಪ್ರಮಾಣದಲ್ಲಿ ಬಿದ್ರೂ ಕೂಡ ಯಾರಿಗೂ ಕೂಡ ಯಾವುದೇ ಜೀವಹಾನಿ ಆಗಿಲ್ಲ. ಆದ್ರೆ ಆ ಚಾಲಕ ಮತ್ತೆ ಕ್ಲೀನರ್ಗೆ ಸಣ್ಣ ಪುಟ್ಟ ಗಾಯಗಳಾಗಿರುವಂತದ್ದು. ಚಾಲಕನ ಕೈ ಭಾಗಕ್ಕೆ ಮತ್ತೆ ಕಾಲಿನ ಭಾಗಕ್ಕೆ ಗಾಯ ಆಗಿದ್ರೆ ಕ್ಲೀನರ್ನ ತಲೆಯ ಭಾಗಕ್ಕೆ ಕೂಡ ಗಾಯ ಆಗಿರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ಚರಣ್ ತಮ್ಮೆಲ್ಲ ಮಾಹಿತಿಗೆ.